ಮಳವಳ್ಳಿ ತಾಲೂಕು ಕಸಬಾ ಹೋಬಳಿಯ ಕುಲುಮೆದೊಡ್ಡಿ ಗ್ರಾಮಸ್ಥರು ಹಾಗೂ ಹುಸ್ಕೂರು ಗ್ರಾಮ ಪಂಚಾಯಿತಿ ಸದಸ್ಯರು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆಯಲ್ಲಿ ಸೋಮವಾರ ರಾತ್ರಿ ಕುಮಾರಸ್ವಾಮಿ ಅವರ ಭಾವಚಿತ್ರವನ್ನ ಕುಣಿಮೆದೊಡ್ಡಿ ಗ್ರಾಮದಿಂದ ಹೊಸ್ಕೂರು ಗೇಟ್ವರೆಗೂ ತಮಟೆ, ನಗಾರಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಕುಮಾರಸ್ವಾಮಿ ಅವರ ಭಾವಚಿತ್ರಕ್ಕೆ ಹಾಲು ಎರೆದು ಸಂಭ್ರಮಾಚರಣೆ ಮಾಡಿದರು. ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಪುಟ್ಟಯ್ಯ ಮಾತನಾಡಿ, ಈ ಸಲ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಅತಿ ಹೆಚ್ಚು ಮತ ಗಳಿಸಿ ಕೇಂದ್ರದ ಮಂತ್ರಿಯಾಗಿ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಕೇಂದ್ರದ ಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿ ಇರುವುದು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ಅವರನ್ನ ಜಯಶೀಲರನ್ನಾಗಿ ಮಾಡಿದ್ದೇವೆ. ಇಂದು ಅವರ ಭಾವಚಿತ್ರಕ್ಕೆ ಹಾಲು ಅಭಿಷೇಕ ಮಾಡಿ ಸಂಭ್ರಮಿಸಿದ್ದೇವೆ ಎಂದರು. ಹೊಸಕೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಲಿಂಗರಾಜು ಮಾತನಾಡಿ, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಾತನಾಡಿ ಮತಗಳಿಂದ ಕುಮಾರಣ್ಣನವರನ್ನ ಜಯಶೀಲರನ್ನಾಗಿ ಮಾಡಿದ ಎಲ್ಲ ಮತದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪುಟ್ಟರಾಜು, ಸಹದೇವ್, ದೊಡ್ಡ ಮಗನ ಲಿಂಗರಾಜು, ನಾಗರಾಜು, ಕುಮಾರ್, ಕೆಪಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pratap A V, N K S T V four news, Malavalli.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿಯವರು, ನಾವು ಕುಮಾರಸ್ವಾಮಿಯವರು ಬೇಡ ಅಂತ ಅಂತ ಅಂದರು. ಅವ್ರ ಪಾಪ ಅವ್ರಿಗೆ ಇಲ್ಲಿಗೆ ಇಷ್ಟ ಇರಲಿಲ್ಲ. ಆದರೂ ಮಂಡ್ಯ ಜನತೆ, ಇಡೀ ಮಂಡ್ಯ ಜನತೆ ಒಕ್ಕೂಟದಲ್ಲಿ ಇಡೀ ಮಂಡ್ಯ ಜನತೆ ಜ ಜೆ ಡಿ ಎಸ್ ಪಕ್ಷದವರು, ಬಿ ಜೆ ಪಿ ಪಕ್ಷದವರು ಎಲ್ಲ ನೀವು ನಿಲ್ಲೇಬೇಕು ಅಂತ ಭಾರಿ ಹಠ ತೊಟ್ಟು ಅವರು ಕಾಂಗ್ರೆಸ್ನವರು ಆಲೇ ಮೊದಲನೇ ಮೊದಲನೇ ಅಭ್ಯರ್ಥಿನ ಫಿಕ್ಸ್ ಮಾಡಿದರು. ನಾವು ಕಡೆಯಲ್ಲಿ ಕುಮಾರಸ್ವಾಮಿ ಅವ್ರು ನಿಲ್ಲೇಬೇಕು, ನೀವು ನಿಲ್ಲೇಬೇಕು ಅಂತ ಅಂದ್ಬಿಟ್ಟು ಇಡೀ ನಮ್ಮ ಏನು ಸೋತಿರುವಂಥ ಎಲ್ಲ ಎಮ್ ಎಲ್ ಎಗಳಿದ್ದಾರೆ ಅವರೆಲ್ಲರೂ ಜೊತೆಗೂಡಿ ನಾವೆಲ್ಲ ಮಂಡ್ಯ ಜಿಲ್ಲೆ ಜನತೆ ಎಲ್ಲ ಮಂಡ್ಯ ನೀವು ನಿಲ್ಲೇಬೇಕು ಅಂತ ಆಹ್ವಾನ ಕೊಟ್ಟಾಗ ಅವರು ಪಾಪ ನಮ್ಮ ಎಲ್ಲ ಮಂಡ್ಯ ಜನತೆಯ ಜನಕ್ಕೆ ಅವರು ಮನಸೋತು ಲಾಸ್ಟ್ ಕೊನೆಗೆ ನಿಲ್ ನಿಂತರು. ನಿಂತ್ ನಿಂತಾಗ ನಾವು ಅಭೂತಪೂರ್ವ ಅಭೂತಪೂರ್ವವಾದ ಜಯವನ್ನು ಅವ್ರು ಕೊಟ್ಟಿದ್ದೀವಿ.
ಖರ್ಚು ಕಮ್ಮಿ ಕೊಡು.
ಯಾಕೆಂದ್ರೆ ಅವರು ಪಾಪ ಹೃದಯವಂತರು, ಪಾಪ ಬಡ ಜನಕ್ಕೆ ಅವರು ಅವ್ರು ನಿಜವಾಗ್ಲೂ ಸ್ಪಂದಿಸ್ತಾರೆ ಅಂತ ಅನ್ನೋಕ್ಕೆ ಒಂದು ಉದಾಹರಣೆ. ಅವರು ಯಾವುದೇ ಜನ ಇರಲಿ, ಏನೇ ಇರಲಿ, ಎಲ್ಲ ಈಗ ರೈತರ ಸಾಲ ಮನ್ನಾ ಮಾಡಿದ್ದಾರೆ, ಯಾರವರು ರೈತರ ರೈತರ ಸಾಲ ಮನ್ನಾ ಮಾಡಿದ್ದಾರೆ ಮತ್ತು ಹೃದಯವಂತರು ಮತ್ತು ಅವರು ಎಲ್ಲ ಸಂಘಟನೆಗಳಲ್ಲಿ ಬಹಳ ತೊಡಸ್ಕೊಂಡು ಬಹಳ ಅಪಾರವಾದ ಜನಮನ್ನಣೆಯನ್ನು ಪಡೆದಿದ್ದಾರೆ.
ರೈತರ ಸಾಲ ಎಮ್ ಎಲ್ ಎ
ನಮ್ಮ ಮಂಡ್ಯ ಜಿಲ್ಲೆಗೆ ನಿಜವಾಗ್ಲೂ ಒಂದು ಭಾಗ್ಯ ಅಂತ ಅಂತಂದ್ರೆ ಅವ್ರು ಗೆದ್ದಿರೋದು ಒಂದು ಮಂಡ್ಯ ಜಿಲ್ಲೆಗೆ ಒಂದು ಭಾಗ್ಯ.
ಎಮ್ ಎಲ್ ಎ ಅವ್ರ ಹೆಸ್ರನ್ನ ಹೇಳಿ. ಹ್ಞೂ, ಎಮ್ ಎಲ್ ಎ ಅವ್ರ ಹೆಸ್ರನ್ನ ಹೇಳು.
ಕೃಷಿ ಇಲಾಖೆಯಲ್ಲಿ ಮತ್ತು ನೀರಾವರಿ ಇಲಾಖೆಯಲ್ಲಿ ದೇವೇಗೌಡರು ಎಷ್ಟು ಹೋರಾಟ ಮಾಡಿದ್ರು ಅಷ್ಟೇ ಹೋರಾಟವನ್ನು ಕುಮಾರಸ್ವಾಮಿ ಅವರು ಸಹ ಮಾಡ್ತಾರೆ ಅಂತ ನಂಬಿಕೆ ಇದೆ. ಅವರು ನಿಜವಾಗ್ಲೂ ನಮ್ಮ ಅಂದಾನಿ ಸಾಹೇಬರು ಕೂಡ ಎಲ್ಲ ಸೇರಿ ಎಲ್ಲ ನಮ್ಮ ಏನು ಪುಟ್ಟರಾಜಣ್ಣ ಪ್ರತಿಯೊಬ್ಬರು ಎಲ್ಲ ನಿಂತ್ಕೊಂಡು ಭಾರಿ ಹೋರಾಟ ಕೊಟ್ಟು ಇಡೀ ಏಳು ನಮ್ಮ ಏನು ಎಂಟು ವಿಧಾನಸಭೆ ಇತ್ತು, ವಿಧಾನಸಭೆಯಲ್ಲೂ ಕೂಡ ಎಲ್ಲ ಎಲ್ಲ ಲೀಡ್ ಕೊಟ್ಟವ್ರೆ.
ಎಮ್ ಎಲ್ ಎ ಅವರು, ಹಾಂ, ಎಮ್ ಎಲ್ ಎ ಅವರು, ಎಮ್ ಎಲ್ ಎ.
ಎಲ್ಲ ಲೀಡ್ ಕೊಟ್ಟು ಅದೇನು ಒಂದು ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ಕುಮಾರಸ್ವಾಮಿ ಅವ್ರಿಗೆ ಎಲ್ಲೇ ಬೇಕು, ಈ ಮಂಡ್ಯ ಜಿಲ್ಲೆ ಉದ್ಧಾರ ಮಾಡಬೇಕು, ಕರ್ನಾಟಕ ಉದ್ಧಾರ ಮಾಡಬೇಕು, ಇಡೀ ದೇಶವನ್ನು ಅವ್ರು ಉದ್ಧಾರ ಮಾಡ್ತಾರೆ ಅನ್ನೋ ಒಂದು ನೆನಪಲ್ಲಿ ಕುಮಾರ್ ಇವರು ಮೋದಿಯವರು ನಿಜವಾಗ್ಲೂ ಅವ್ರಿಗೆ ನಾನು ಹೇಳ್ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಮೊದಲನೇ ಬಾರಿಗೆ ಅವ್ರಿಗೆ ಪ್ರಮಾಣ ಸ್ವೀಕರಿಸಿ ಕೊಟ್ಟು, ಯಾಕೆಂದ್ರೆ ಜೋಶಿ ಅವರಿದ್ರು, ಎಲ್ಲ ಇದ್ರು, ಬೇರೆಯವರೆಲ್ಲ ಬಿಟ್ಟು ಕುಮಾರಸ್ವಾಮಿ ಅವರು ದೇವೇಗೌಡರ ಒಂದು ನಂಬಿಕೆಯಿಂದ ಅವ್ರನ್ನೇ ಮೊದಲೇ ಪ್ರಮಾಣ ವಚನ ಸ್ವೀಕರಿಸಿ ನಮ್ಮ ಕರ್ನಾಟಕದಲ್ಲಿ ಮೊತ್ತ ಮೊದಲನೇ ಆಗಿ ನಿರ್ಮಲಾ ಸೀತಾರಾಮನ್ ಬಿಟ್ಟರೆ ಅವ್ರು ರಾಜ್ಯಸಭಾ ಸದಸ್ಯರು. ಆದರೂ ನಮ್ಮ ಏನು ಗೆದ್ದಿರೋದ ಪೈಕಿಲಿ ಕುಮಾರಣ್ಣವ್ರನ್ನೇ ಫಸ್ಟ್ ಮೊದಲನೇ ಕರೆದು ಅವ್ರು ನೀವು ನೀವು ಪ್ರಮಾಣ ವಚನ ಸ್ವೀಕರಿಸಿ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಏನೇನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಆಡ್ಕತ್ತಿದ್ರು, ಅವ್ರನ್ನ ತೆಗಳ್ತಿದ್ರು, ಜೆ ಡಿ ಎಸ್ ಪಕ್ಷ ಮುಗ್ದೇ ಹೋಯ್ತು, ತೀರೇ ಹೋಯ್ತು ಅನ್ನೋ ಲೆಕ್ಕ ಲೆಕ್ಕಾಚಾರದಲ್ಲಿ ಎಲ್ಲ ಈ ಗೆದ್ದಿರುವಂಥ ಮೇಲೆಗಳು ಬಹ ಮಹಾ ಇದ್ರಲ್ಲಿದ್ರು. ಅವ್ರಿಗೆಲ್ಲ ತಕ್ಕಪಾಠ ನಮ್ಮ ಮಂಡ್ಯ ಜಿಲ್ಲೆ ಜನತೆ ಕೊಟ್ಟಿದ್ದಾರೆ. ಆದ್ರಿಂದ ಅದನ್ನ ಮಂಡ್ಯ ನಂಗೆ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಭಾರಿ ಕೆಲಸ ಮಾಡಿ ಮಂಡ್ಯ ಜಿಲ್ಲೆನ ಉತ್ತುತ್ತಾರೆ ತಗೋತಾರೆ ಅಂತ ಅಂದ್ಬಿಟ್ಟು ಎಲ್ಲರೂ ನಂಬಿಕೆ ಇದೆ. ಅದಕ್ಕೋಸ್ಕರ ಇದ್ದಾರೆ. ನಾವು ಹುಸ್ಕೂರು ಗ್ರಾಮದಲ್ಲಿ ಅವ್ರಿಗೆ ಹೆಚ್ಚಿನ ಅಭೂತಪೂರ್ವವಾಗಿ ಸಾವಿರ ಚಿಲ್ಲರೆ ಲೀಡ್ ನಮ್ಮ ಹುಸ್ಕೂರು ಜಿಲ್ಲಾ ಪಂಚಾಯತ್ ಕೊಟ್ಟಿದ್ವಿ. ಆದ್ರಿಂದ ನಮ್ಮ ಲಿಂಗರಾಜು, ನಮ್ಮ ಡಿ ಕುಮಾರ್ ಅವರು, ನಮ್ಮ ರಾಜ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಹಿಂದುಳಿದ ರಾಜ್ಯಾಧ್ಯಕ್ಷರಾದಂಥ ಜಯರಾಮ್ರವರು ಎಲ್ಲ ಸೇರಿ ಒಂದು ಮಾಡಬೇಕು. ಮಟ್ ನಮ್ಮ ಹುಸ್ಕೂರು ಜಿಲ್ಲಾ ಪ ನಮ್ಮ ಹುಸ್ಕೂರು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಿಂದ ಎಲ್ಲ ಮುಖಂಡರು ಬಂದಿದ್ದಾರೆ. ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಜನರು ಕುಮಾರಸ್ವಾಮಿ ಅವರು ಗೆದ್ದಿದ್ದಕ್ಕೆ ಅವ್ರಿಗೆ ಒಂದು ಹಾಲಾಭಿಷೇಕ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಕುಲ್ಮೆ ದೊಡ್ಡಿ ಇದ್ರ ಕುಲ್ಮೆ ಕುಲ್ಮೆ ತಾವಿಂದ ಇಡೀ ಮೆರವಣಿಗೆ ಮುಖಾಂತರ ಹುಸ್ಕೂರ್ಲ ಹುಸ್ಕೂರ್ ಅವ್ರಿಗೆ ಹಾಲಾಭಿಷೇಕ ಮಾಡುವಂಥ ಕಾರ್ಯಕ್ರಮನ ನಾವೆಲ್ಲ ಇಟ್ಕೊಂಡಿದ್ದೀವಿ. ಅದನ್ನ ಕುಮಾರಸ್ವಾಮಿ ನಿಜವಲ್ಲ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಕೆಲಸ ಮಾಡಲಿ, ಆಯುಷ್ಯ ಕೊಡ್ಲಿ, ಕಾಪಾಡಲಿ ಅಂತ ನಾನು ಈ ಮೂಲಕ
ಯಡಿಯೂರಪ್ಪನ್ಗೆ, ಯಡಿಯೂರಪ್ಪನ್ಗೆ,
ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ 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 ದೇವೇಗೌಡ ಜಿ ಕೆ, ದೇವೇಗೌಡ ಜಿ ಕೆ, ನರೇಂದ್ರ ಮೋದಿ ಜಿ ಕೆ, ನರೇಂದ್ರ ಮೋದಿ ಜಿ ಕೆ, ಎಚ್ ಡಿ ಕುಮಾರಣ್ಣ ಜಿ ಕೆ, ಜಿ ಕೆ,
ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರಿಗೆ, ಮೋದಿ ಅವ್ರಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಅನ್ನದಾನಿ ಅವ್ರಿಗೆ, ನಮ್ಮ ರಾಜ್ಯ ಡಿ ಜಯರಾಮ್ರವ್ರಿಗೆ.